ಏನಂದರೆ ಎಲ್ಲ ಕಡೆ ಗೊಂದಲಮಯವಾಗಿರೋ ವಿಶೇಷ ಏನಂದರೆ ಯುದ್ಧ, ಇರಾನ್ ಇಸ್ರೇಲ್ ಯುದ್ಧ. ಇರಾನ್ ಮತ್ತು ಇಸ್ರೇಲ್ ಯುದ್ಧ ಇದು ಥರ್ಡ್ ವಾರ್ಗೆ ಏನಾದರೂ, ಥರ್ಡ್ ವರ್ಲ್ಡ್ ವಾರ್ಗೆ ಏನಾದರೂ ನಾಂದಿ ಆಡುತ್ತಾ ಅಂತ ಎಲ್ಲರೂ ಕಾಂಪ್ಲಿಕೇಟೆಡ್, ಎಲ್ಲರೂ ಲಕ್ಷ್ಯ ಕೂಡ ಇರಾನ್ ಮತ್ತು ಇಸ್ರೇಲ್ ಯುದ್ಧಗಳ ಬಗ್ಗೆನೇ ಇದೆ. ಸೊ ನಾನು ಇದನ್ನು ಕ್ಲಿಯರ್ ನನ್ನ ಕಾಲಧ್ಯಾನ ಸಂಚಿಕೆಯಲ್ಲಿ ಜಾನ್ವರಿ ಫಸ್ಟ್ ವೀಕಲ್ಲೇ ನಾನು ಹೇಳಿದ್ದೆ. ಈ ವರ್ಷ ಟ್ವೆಂಟಿ ಟ್ವೆಂಟಿ ಫೈವನ್ನು ನಾವು ನಾಲ್ಕು ಕ್ವಾ ನಾಲ್ಕು ಭಾಗ ಮಾಡಿದೆ, quarter first, quarter second, quarter third, quarter four ಅಂತ. ಅದ್ರಲ್ಲಿ ಕ್ಲಿಯರಾಗಿ ಹೇಳಿದ್ದೀನಿ. ಕ್ವಾರ್ಟರ್ ಥರ್ಡ್ ಹತ್ತತ್ರ ಬಂದಂಗೆ ಬಂದಂಗೆಲ್ಲ ಏನಾಗುತ್ತೆ, ದೇಶ ದೇಶಗಳ ಮಧ್ಯೆ ಗಲಭೆ ಆಗುತ್ತೆ, ಯುದ್ಧ ಆಗುತ್ತೆ, ನಾನಾ ರೀತಿಯ ಗೊಂದಲ ಆಗುತ್ತೆ ಅಂತಲೂ ಕ್ಲಿಯರಾಗಿ ಹೇಳಿದೆ. ಅದೇ ಥರನಾಗಿ ಇವಾಗ ನಡೀತಾ ಇದೆ. ಇವಾಗ ಇನ್ಫ್ಯಾಕ್ಟ್ ಏನಂದರೆ ಫೋರ್ತ್ ಕ್ವಾರ್ಟರ್ ಅಂದರೆ September, October, November, December. September ಬಂತು ಅಂದರೆ ಅತ್ಲಾಗಿಂದ ಆ ಡಿಸೆಂಬರ್ ಗಂಟನೂ ಎಲ್ಲ ವಾತಾವರಣ ಶಾಂತಾಗಿ ಹೋಗ್ಬಿಡುತ್ತೆ. ಇವಾಗ ಏನು ನೋಡ್ತಿದಾರೆ ಈ ಗಲಭೆ ವಾತಾವರಣ, ಯುದ್ಧದ ವಾತಾವರಣ, ಒಂದು ದೇಶ ದೇಶಗಳ ಮಧ್ಯೆ ಯುದ್ಧ, ಜನಗಳಲ್ಲಿ ಏನು ಭಯ ಅಂದರೆ ಓ ಅದು ಅಷ್ಟು ವಾರ ಆಯಿತು, ಅಷ್ಟು ಮಿಸಾಲ್ ಆಯಿತು, ಅಷ್ಟು ಬಾಂಬ್ಗಳದು, ಇದೇನು ಮೂರನೇ ಮಹಾಯುದ್ಧ, ಥರ್ಡ್ ವರ್ಲ್ಡ್ ವಾರ್ಗೆ ಏನಾದರೂ ನಾಂದಿ ಆಡುತ್ತಾ ಅಂತ ಇವಾಗ ನೋಡ್ಬೋದು. ಈ ಕಡೆ ಅಮೇರಿಕಾ ಬರ್ತದೆ, ಈ ಕಡೆ ರಷ್ಯಾ ವಾರ್ನ್ ಮಾಡ್ತಾ ಇದೆ, ಏನೋ ಒಂದು ಗುಂಪು ಗಲಭೆಗಳು ನಡ್ತಾ ಇದೆ. ಇದನ್ನು ನಾವು ಒಂದು ನಮ್ಮ ಕಾಲಧ್ಯಯನ ಸಂಚಿಕೆಯಲ್ಲಿ ನಾವು ಹೇಳಿದ್ವಿ. ಸೊ ಈಗ ಅದು ಏನಿದೆ ಅಪ್ ಟು ಸೆಪ್ಟೆಂಬರ್ವರೆಗೆ ಮಾತ್ರ ಈ ಡೊಂಬರಾಟ, ಯಾವುದೇ ಥರ್ಡ್ ವರ್ಲ್ಡ್ ವರ್ಲ್ಡ್ ವಾರ್ ಆಗಲ್ಲ, ಎಂಥದ್ದು ಆಗಲ್ಲ. ಇದಷ್ಟೇ ಏನೇ ಇದ್ದರೂ ಯುದ್ಧ, ಏನೋ ನಡೀತಾ ಇರೋ ಗಲಭೆ ಸೆಪ್ಟೆಂಬರ್ ಗಂಟು ಮಾತ್ರ. ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಎಲ್ಲ ತಣ್ಣಗಾಗ್ಬಿಡುತ್ತೆ, ಜಗತ್ತೇ ಶಾಂತ ಆಗ್ಬಿಡುತ್ತೆ. ಆದರೆ ಮತ್ತೆ ಒಂದು ಸಲ ನಾನು ನಿಮ್ಗೆ ಎಚ್ಚರಿಸ್ತಾ ಇದ್ದೀನಿ, ಈ ಒಂದು ಮೂರು ತಿಂಗಳಲ್ಲಿ ನಾಲ್ಕು ತಿಂಗಳಲ್ಲಿ ಆಗುವಂತಹ ಎಫೆಕ್ಟು ಏನಾಗುತ್ತೆ ಅಂದರೆ ದೇಶದಲ್ಲಿ ಮತ್ತು ರಾಷ್ಟ್ರ ಅಂತಾರಾಷ್ಟ್ರದಲ್ಲಿಯೂ ಕೂಡ ದೊಡ್ಡ ಮಟ್ಟಿಗೆ ಒಂದು ರಾಜಕೀಯ ಪರಿವರ್ತನೆ, ರಾಜಕೀಯ ಪರಿವರ್ತನೆಗೆ ಮಹಾ ತಿರುವು ಈ ಸಮಯನೇ ಶುರು. ಆ್ಯಕ್ಚುಲಿ ಅದು ಇಲ್ಲಿಂದ ಹದಿನೆಂಟು ತಿಂಗಳವರೆಗೂ ಅದರ ಸಖತ್ತಾಗಿ ಎಫೆಕ್ಟ್ ಇರುತ್ತೆ. ಈ ತಿಂಗಳಿಂದ ಶುರು ಅದು. ಆ್ಯಕ್ಚುಲಿ ಏನಾಗುತ್ತೆ, ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಕೂಡ ನೀವು ಕಂಡು ಕೇಳರಿಯದಂಥ ಮಹಾ ಪರಿವರ್ತನೆ. ಹಳೆ ತಲೆಗಳೆಲ್ಲ ಉರುಳೆ ಹೋಗ್ಬಿಡ್ತವೆ, ಹೊಸ ತಲೆಗಳೆಲ್ಲ ಬರ್ತವೆ. ಕೇಳು ಕಂಡರಿಯದ ಹಾಗೆ ಪರಿವರ್ತನೆ ಕಂಡುಬಿಡ್ತಾರೆ ಈ ಬರೋ ದಿನಗಳಲ್ಲಿ. ಅದೆಲ್ಲ ಟ್ರಿಗರ್ ಆಗೋದು ಇವಾಗಲೇ ಶುರು, ಇವಾಗಲೇ ಶುರು ಆಗ್ಬಿಡುತ್ತೆ. ಇನ್ನು ಮುಂಬರೋ ದಿನಗಳಲ್ಲಿ ಎಲ್ಲ ಎಕ್ಸಿಕ್ಯೂಟ್ ಆಗ್ತಾ ಹೋಗುತ್ತೆ. ಇದು ಮಾತ್ರ ಪರಮಾತ್ಮನಿಗೂ ಸತ್ಯ. ಸೊ ಈಗ ನಾನು ಏನು ಹೇಳೋದಂದ್ರೆ ಎಲ್ಲ ವೀಕ್ಷಕರಿಗೂ ಇವಾಗ ನಡೀತಾ ಇರೋದು ಡೊಂಬರಾಟ ಕೇವಲ ಇನ್ನೂ ಎರಡು ತಿಂಗಳು ಮೂರು ತಿಂಗಳು ಮಾತ್ರ. ಅದಾದ್ರೆ ಮುಗಿದೋಯ್ತು, ಎಲ್ಲ ಶಾಂತ ಆಗುತ್ತೆ, ಯಾವುದೇ ಯುದ್ಧ ಇರಲ್ಲ, ಎಂಥದ್ದಿರಲ್ಲ. ಆದರೆ ರಾಜಕೀಯದಲ್ಲಿ ಮಹತ್ತರ ಬದಲಾವಣೆ ಕಾಣುತ್ತೆ, ಹೊಸ ಪ್ರತಿಭೆಗಳು ಮುಂದೆ ಬರ್ತವೆ, ಹೊಸ ಮುಖವಾಡಗಳು ಮುಂದೆ ಬರ್ತವೆ, ಹಳೆ ಮುಖವೆಲ್ಲ ಅಂತ್ಯ ಆಗುತ್ತೆ. ಅದಕ್ಕೆ ನಾನು ಹೇಳಿದ್ದು ರಾಜಕೀಯ ಯುಗಾಂತ್ಯ ಅಂತ. ನಾವು ಇದು ಹೆಡ್ಲೈನ್ ಹೆಡ್ಡಿಂಗೇ ಕೊಟ್ಟು ಇದೇ ರಾಜ ನ್ಯೂಸಲ್ಲಿ ನಾವು ಹಿಂದೆ ರಾಜ ಕಾಲಜ್ಞಾನ ಸಂಚಿಕೆಯಲ್ಲಿ ಪ್ರಚಾರ ಮಾಡಿದ್ದೀವಿ. ಸೊ ಈಗ ಇಷ್ಟೇ ನಾನು ಹೇಳೋದು, ಯಾರೂ ಒಂದು ಹೆದರ್ಕೊಳ್ಳುವಂಥದ್ದು ಅವಶ್ಯಕತೆಯೂ ಇಲ್ಲ. ಇದು ನಡೀತಾ ಇರುವಂಥದ್ದು ಕೇವಲ ಎರಡು ತಿಂಗಳು ಮೂರು ತಿಂಗಳು ಮಾತ್ರ. ಸೆಪ್ಟೆಂಬರಿಂದ ಆಚೆ ಎಲ್ಲ ಕೂಡ ಶಾಂತಾಗಿ ಹೋಗುತ್ತೆ ವಾತಾವರಣ. ಆದರೆ ರಾಜಕೀಯದಲ್ಲಿ ಮಹತ್ತರವಾದ ಬದಲಾವಣೆ ನೀವು ಕಂಡೇ ಕಾಣ್ತೀರ.
ಈಗ ಇನ್ನೂ ವಿಶೇಷಪ್ಪ ಏನಪ್ಪ ಅಂತಂದರೆ, ಎಲ್ಲರೂ ಕೇಳ್ತಾ ಇರೋದು ಏನಂತಂದರೆ, ಈಗ ಎಲ್ಲರಿಗೂ ಕೂಡ ಆರ್ಥಿಕ ಬಿಕ್ಕಟ್ಟಿದೆ, ಆರ್ಥಿಕ ಮುಗ್ಗಟ್ಟಿದೆ. ಇದೇನಾಗ್ತದೆ, ಈ ಒಂದು ಜಗತ್ತಲ್ಲಿ ನಡೀತಾ ಇರುವಂತಹ ಯುದ್ಧ ಭೀತಿಗಳು ಮತ್ತು ಗ್ರಹಗಳ ಯುತಿಯಿಂದ ಒಂದು ಆರ್ಥಿಕತೆ ಅನ್ನೋದು ಸ್ತಬ್ಧ ಆಗಿಬಿಟ್ಟಿದೆ. ಎಲ್ಲರ ಮನೇಲಿ ನೋಡ್ರಿ ಎಲ್ಲರಿಗೂ ಲೋನು, ಇನ್ಕ್ಲೂಡಿಂಗ್ ನಂದು ಕೂಡ ಲೋನೇ. ಎಲ್ಲರಿಗೂ ಲೋನು, ಎಲ್ಲರ ಮನೆಯಲ್ಲಿ ಲೋನು. ಯಾರ ಹತ್ರ ದುಡ್ಡು ಕಾಸು ಇಟ್ಕೊಂಡು ಕುತ್ಕೊಂಡಂಥವ್ರೆ ತುಂಬ ರೇರು. ಏನಾಗುತ್ತೆ, ಬರಲಿರೋ ಸೆಪ್ಟೆಂಬರ್ ನಂತರ ಇದೆಲ್ಲ ಫೈನಾನ್ಸ್ ಸಿಚುವೇಶನ್ನು ಸ್ವಲ್ಪ ಮಟ್ಟಿಗೆ ತಿಳಿಯಾಗ್ತಾ ಬರ್ತಾ ಹೋಗುತ್ತೆ. ದೊಡ್ಡ ಮಟ್ಟಕ್ಕೆ ತಿಳಿಯಾಗಲ್ಲ, ಸ್ವಲ್ಪ ಮಟ್ಟಿಗೆ ಒಂದು ತಿಳಿ ಆಗ್ತಾ ಬರುತ್ತೆ. ಹಾಗಾಗಿ ಇವಾಗ ಏನು ಆರ್ಥಿಕ ಮುಗ್ಗಟ್ಟು ಒಂದು ಜನ ಓಡಾಡ್ತಾ ಇದಾರೋ, ಆ ಪೂಜೆ ಈ ಪೂಜೆ ಅಲ್ಲಿ ಇಲ್ಲಿ ಅಂತ ಏನು ಓಡಾಡ್ತಾ ಇದಾರೋ ಅವರೆಲ್ಲರೂ ಕೂಡ ಸೆಪ್ಟೆಂಬರ್ವರೆಗೂ ಸ್ವಲ್ಪ ಶಾಂತತೆಯಿಂದಿದ್ದು ತಾವು ಬರಲಿರುವಂಥ ಗ್ರಹಗಳು ಸರಿಬೇಕು. ಆ ಗ್ರಹಗಳು ಆಟೋಮೆಟಿಕ್ಕಾಗಿ ಸರಿದಾಗ ಈ ಆರ್ಥಿಕ ಮುಗ್ಗಟ್ಟು ಅನ್ನೋದು ತನ್ನಿಂದ ತಾನಾಗೆ ಕಳ್ಚ್ಕೊಳ್ಳೋದು ಶುರು ಆಗ್ಬಿಡುತ್ತೆ. ಮತ್ತೆ ಫೈನಲ್ ಸ್ಟೇಬ ಸ್ಟೇಟ ಸ್ಟೇಟಸ್ಸು ಅಷ್ಟು ದೊಡ್ಡ ಮಟ್ಟಕ್ಕೆ ಬರಲ್ಲ, ರಿಸೆಷನ್ ಇದೇ ಇರುತ್ತೆ, ಬಟ್ ಏನೋ ಒಂದು ಇದ್ದ ಮಟ್ಟಿಗೆ ತಕ್ಕ ಮಟ್ಟಿಗೆ ಒಂದು ಉತ್ತಮ ಸ್ಥಿತಿಯಲ್ಲಿ ಇದು ಬರ್ತಾ ಇರುತ್ತೆ. ಸೊ ಇಷ್ಟು ಹೇಳುತ್ತಾ ಇವತ್ತಿನ ಕಿರುಸಂಚಿಗೆ ಅಲ್ಪ ವಿರಾಮ ಮಾಡ್ತಿದ್ದೀನಿ. ಸರ್ವೇ ಜನಾಃ ಸುಖಿನೋ ಭವಂತು.